Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Aase ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಮನೆಗೆ ಬರ್ತಾನೆ. ಊಟ ಎಲ್ಲ ಮಾಡಿ ರೂಮಿಗೆ ಬಂದು ಏನ್ ಮಾಡಿದೆ ಅಡ್ಗೆ ಅಂತ ಸೂರ್ಯ ಕೇಳ್ತಾನೆ. ರೋಹಿಣಿ ಮತ್ತೆ ಮನೋಜ್ ಇಬ್ರು ಡಯಟ್ ಅಂತ ಹೇಳಿದ್ರು, ಅದಕ್ಕೆ ಅವ್ರಿಗೋಸ್ಕರ ಚಪಾತಿ ಮಾಡ್ಕೊಟ್ಟೆ ಅಂತ ಮೀನಾ ಕೇಳ್ತಾಳೆ. ನಿನ್ಗೆ ಅಂತ ನೀನೇನೇ ಮಾಡ್ಕೊಂಡೆ, ನೀನೇನ್ ತಿಂದೆ ಅಂತ ಸೂರ್ಯ ಕೇಳ್ತಾನೆ. ಅವರೆಲ್ಲ ತಿಂದಾದ್ಮೇಲೆ ಏನ್ ಮಿಕ್ಕಿತ್ತು ಅದನ್ನೇ ನಾನ್ ತಿಂದೆ ಅಂತ ಮೀನಾ ಹೇಳ್ತಾಳೆ. ಅಲ್ವೇ, ನೀನ್ ಈ ತರ ಮಾಡ್ತಾ ಇದ್ರೆ ನಿನ್ನನ್ನೆಲ್ಲ ಹಿಂಗೆ ನಡ್ಸ್ಕೊಂತಾರೆ ಅಂತ ಸೂರ್ಯ ಬೈತಾ ಇರ್ತಾನೆ. ಸೂರ್ಯನ್ ಬಾಯಿ ಮುಚ್ಚಿ, ಏನಾದ್ರೂ ಅದನ್ನ ನಾನ್ ತಿಂದಿಲ್ಲ ಅಂತಂದ್ರೆ ಅದನ್ನೇ ನಿಮ್ಗೆ ಬೆಳಿಗ್ಗೆ ತಿನ್ನಿಸ್ತಾರೆ, ನೀವ್ ಅದನ್ನ ತಿನ್ನೋದು ನಂಗೆ ಇಷ್ಟ ಇಲ್ಲ, ಅದಕ್ಕೆ ನಾನೇ ತಿಂದೆ ಅಂತ ಮೀನಾ ಹೇಳ್ತಾಳೆ. ನೆಕ್ಸ್ಟ್ ಸೀನಲ್ಲಿ ರವಿ ಮತ್ತೆ ಶ್ರುತಿ ಇಬ್ರು ಮನೋಜ ಕೆಲಸ ಮಾಡ್ತಾರೋ ಕಾರ್ ಶೋರೂಮ್ ಬರ್ತಾರೆ. ಅಲ್ಲಿ ಕೆಲಸ ಮಾಡೋ ಹುಡುಗರನ್ನ ಕರ್ದಿ, ಇಲ್ಲಿ ನಮ್ಮ ಅಣ್ಣ ಮನೋಜ ಅಂತ ಸೇಲ್ಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದಾರೆ, ಅವ್ರು ಎಲ್ಲಿದ್ದಾರೆ ಅಂತ ತಿಳ್ಕೊಬೋದಾ ಅಂತ ರವಿ ಕೇಳ್ತಾನೆ. ಆ ತರದವ್ರು ಇಲ್ಲಿ ಯಾರು ಕೆಲಸ ಮಾಡ್ತಾ ಇಲ್ಲ ಸರ್, ಮನೋಜ ಅನ್ನೋರು ಯಾರು ಇಲ್ಲ ಇಲ್ಲಿ ಅಂತ ಅಲ್ಲಿ ಕೆಲಸ ಮಾಡೋರು ಹೇಳ್ತಾರೆ. ಒಂದ್ ಕೆಲಸ ಮಾಡು ರವಿ, ನೀನು ಮನೋಜ್ ಬಾವಂಗೆ ಫೋನ್ ಮಾಡು, ಅವ್ರ ಹತ್ರನೇ ಕೇಳು ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಾಗುತ್ತಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಸರಿ ಇರು ಆಯ್ತು ಅಂತ ಹೇಳಿ ರವಿ ಮನೋಜಂಗ್ ಫೋನ್ ಮಾಡ್ತಾನೆ. ಹೇಳೋ ರವಿ, ಏನಾಯ್ತು ಅಂತ ಮನೋಜ ಕೇಳ್ತಾನೆ. ನೀನ್ ಎಲ್ಲಿದೀಯೋ, ಏನ್ ಮಾಡ್ತಾ ಇದೀಯಾ ಅಂತ ರವಿ ಕೇಳ್ತಾನೆ. ಶೋರೂಮ್ ಅಲ್ಲೇ ಇದೀನೋ ಅಂತ ಮನೋಜ್ ಹೇಳ್ತಾನೆ. ನಾನು ಇಲ್ಲೇ ಬಂದಿದ್ದೀನೋ, ಇಲ್ಲಿ ಯಾರು ಆ ತರದವ್ರು ಇಲ್ಲ ಅಂತ ಹೇಳ್ತಾ ಇದಾರಲ್ಲ, ನೀನು ನೋಡೋಣ ಅಂತಾನೆ ಬಂದೆ, ಆದ್ರೆ ನೀನ್ ಇಲ್ಲಿ ಇಲ್ಲ, ಆ ತರದವ್ರು ಯಾರು ಇಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತ ಇಲ್ಲಿ ಹೇಳ್ತಾ ಇದಾರೆ, ಏನೋ ಇದೆಲ್ಲ, ಎಲ್ಲಿದ್ಯಾ ನೀನು ಅಂತ ರವಿ ಕೇಳ್ತಾನೆ. ಮನೋಜಂಗ್ ತುಂಬಾನೇ ಭಯ ಆಗ್ತಾ ಇರುತ್ತೆ. ಅಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.